ಇವತ್ತು ಏನು ಈ ಒಂದು ಸೈಲೆನ್ಸ್ ಸಿನಿಮಾದ ಟೀಸರ್ ಬಿಡುಗಡೆ ಇವತ್ತು ನನ್ನನ್ನು ಅತಿಥಿಯಾಗಿ ಆಹ್ವಾನಿಸಿದ ನನ್ನ ಆತ್ಮೀಯ ಗೆಳೆಯ ಮೋಹನ್ ಅವರು. ಅವರು ಇದು ಹಿಂದೆನೂ ಸಾಕಷ್ಟು ಸಿನಿಮಾ ಪ್ರೊಡಕ್ಷನ್ ಮಾಡಿದ್ದಾರೆ. ಆದರೆ ನಾವು ಜೊತೆ ಅವ್ರ ಸಿನಿಮಾ ಆ್ಯಕ್ಟ್ ಮಾಡದೇ ಇದ್ರು ನಮ್ಮ ಅವರ ಒಂದು ಒಡನಾಟ, ಒಂದು ಬಾಂಧವ್ಯ, ಆ, ಬಹಳ ಆತ್ಮೀಯ ಸ್ನೇಹ ಬ- ಇದೆ ನಮ್ಮಲ್ಲಿ. ಸೊ ಯಾವಾಗಲೂ ಏನೇ ಒಂದು ಮಾಡಿದ್ರು ನನ್ನ ಹತ್ರನೂ ಡಿಸ್ಕಸ್ ಮಾಡ್ತಿರ್ತಾರೆ. ಇದು ಮಾಡಿದ್ರು ಈ ಒಂದು ಇದ್ರದ್ದು ಈ ಥರ ಮೊನ್ನೆ ಹಿಂಗೆ ಹಿಂಗೆ ಮಾಡಿದ್ದೀನಿ ಸೈಲೆನ್ಸ್ ಒಂದು ಸಿನಿಮಾ, ಇದು ಟೀಸರ್ ಇದರಿಂದ ಬರಬೇಕು ಅಂದರು. ತುಂಬ ಖುಷಿ ಆಯಿತು. ಏನೋ ಒಂದು ಧೈರ್ಯ ಮಾಡಿ ಏನೋ ಒಂದು ಸಿನಿಮಾ ಮಾಡ್ತಾನೆ ಇದ್ದಾರೆ ಅವರು. ಅಂಥವ್ರಿಗೆ ಸಪೋರ್ಟ್ ಮಾಡಬೇಕು ನಮ್ಮ ಇಂಡಸ್ಟ್ರಿ. ಇಂಡಸ್ಟ್ರಿ ನಮ್ಮ ನಿಮ್ಮಗಳ ಪ್ರೋತ್ಸಾಹ ಅವ್ರಿಗಿರಲಿ. ಟೀಸರ್ ನಮ್ಮ ಸ್ವಾಮಿ ಡೈರೆಕ್ಷನ್ ಒಂದು ಅವರ ಒಂದು ಟೀಸರ್ ಇದ್ರಲ್ಲಿ ಚೆನ್ನಾಗಿ ಕಾಣ್ತಿದೆ. ಜೊತೆಗೆ ನಮ್ಮ ಮೋಹನ್ ಪೊಲೀಸ್ ಕ್ಯಾ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಬೇರೆ ಮಾಡಿದ್ದಾರೆ. ಸೊ ಚೆನ್ನಾಗಿ ಕಾಣ್ತಾರೆ. ಆ, ಅವರ ಪರ್ಫಾರ್ಮೆನ್ಸು ಚೆನ್ನಾಗಿ ಮಾಡಲಿ, ಮುಂದೆ ಎಲ್ಲ ರೀತಿಲೂ ಅವರು ಬೆಳೀಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಒಳ್ಳೇದಾಗಲಿ.
ಸರ್, ಒಂದೇ ಒಂದು ಕ್ವಶನ್. ಈ ಒಂದು ಯಾರು ಕೂಡ ಥಿಯೇಟರ್ಗಳಿಗೆ ಬರ್ತಾ ಇಲ್ಲ ಪ್ರೇಕ್ಷಕರಿಗೆ, ಅದಾಗ ನೀವು ಈ ಒಂದು ಮಾಧ್ಯಮ ಮುಖಾಂತರ ನಿಮ್ಮೊಂದು ಏನು ಒಪಿನಿಯನ್ ಏನು ಹೇಳ್ತೀರಾ ಥಿಯೇಟರ್ಗಳಿಗೆ?
ಅಲ್ಲ, ಇವತ್ತು ಏನಂದ್ರೆ ನೋಡಿ, ಇವಾಗ ಈ ನಮ್ಮ ಸ್ಟಾರ್ಸ್ ಸಾಕಷ್ಟು ಜನ ಹೀರೋಗಳು ಸ್ವಂತಕ್ಕೆ ಕ್ಯಾಮ್ರಾಗಳು ಎಷ್ಟೊಂದು ಜನ ತಗೊಂಡು ಇವತ್ತು ಡಬ್ಬಕ್ಕೆ ಹೋಗಿದೆ. ಅಂದ್ರೆ ಏನಕ್ಕೆ ಅಂದ್ರೆ ಅಡ್ವಾನ್ಸ್ ಆಗ್ತಾ ಆಗ್ತಾ ಏನು ಮಾಡೋಕ್ಕಲ್ಲ. ಈಗ ಥಿಯೇಟರ್ ಅಷ್ಟು ದೊಡ್ಡ ಜಾಗ ಜಾಗನ ಪಾಪ ಥಿಯೇಟರ್ ಓನರ್ಸು ಸಿನಿಮಾಗೆ ಅಂತಾನೆ ಮುಡುಪಾಗಿ ಇಟ್ಟಿದ್ರು. ಬಟ್ ಇವತ್ತು ಆ, ಈ ಮಾಲ್ಗಳು ಬಂದ್ಮೇಲೆ ಆ, ಒಂದೊಂದು ಇದರಲ್ಲಿ ಮಾಲಲ್ಲಿ ಅಷ್ಟೊಂದು ಸ್ಕ್ರೀನ್ಸ್ ಬಂದ್ಮೇಲೆ ಥಿಯೇಟರ್ ವ್ಯಾಲ್ಯೂ ಹೋಗ್ಬಿಟ್ಟಿದೆ. ಜನನು ಅದೇ ತರ ಅಪ್ಡೇಟ್ ಆಗೋಗಿದ್ದಾರೆ. ಹಂಗಾಗಿ ನಾವು ನಾವು ಒದ್ಲಾಡ್ತಾ ಇದೀವಿ ಇವಾಗ ಸಿನಿಮಾದವರು. ಅದಕ್ಕೆ ಏನೇ ಇದ್ರು ಮೀಡಿಯಾದವರೇ ಸಪೋರ್ಟ್ ಬೇರೆ ಇರ್ಬೇಕು ನಮಗೆ. ಅವರೇ ಅದೇ ತಲುಪಿಸ್ಬೇಕಾಗಿರೋದು. ಈಗ ಮುಂಚೆ ನಮಗೆ ಒಂದು ಥಿಯೇಟ್ರಲ್ಲಿ ಯಾವುದೋ ಸಿನಿಮಾ ಬರ್ತಿದೆ ಅಂದ್ರೆ ಜನ ಯಾವ್ದಾರು ಇರ್ಲಿ ನುಗ್ಗೋರು. ಈಗ ಆ ಥರ ಇಲ್ಲ. ಈಗ ತುಂಬಾ ಬುದ್ಧಿವಂತರಾಗಿದ್ದಾರೆ. ಚೆನ್ನಾಗಿ ಮಾಡಿದ್ರೇನೆ ನೋಡೋದು. ಅದನ್ನ ನೋಡೋದಕ್ಕೂ ತಿಳಿಸೋದು ನಮ್ಮ ಮೀಡಿಯಾದವರು, ಅವ್ರ ಸಪೋರ್ಟ್ ಇರಲೇಬೇಕು ಯಾವಾಗಲೂ ಅಷ್ಟೇ.
ಓಕೆ, ಮತ್ತೊಂದು ಇನ್ನೊಂದೇ ಒಂದು ಲಾಸ್ಟ್ ಕ್ವಶನ್. ಈಗ ನೀವು ನಿಮ್ಗೆ ಗೊತ್ತಿರುವಾಗಲೇ ಈಗೆಲ್ಲ ಆಲ್ರೆಡಿ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಾ ಇರುವಂಥದ್ದು, ನಿರ್ಮಾಪಕರು ಅಲ್ಲಿ ಆಲ್ಮೋಸ್ಟ್ ಎಲ್ಲ ನೈಂಟಿ ನೈನ್ ಪರ್ಸೆಂಟ್ ಕೂಡ ಹಣ ಬರ್ತಲ್ಲ, ಯಾವುದು ಬರ್ತಲ್ಲ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ತುಂಬಾ ಜನದ ಎಲ್ಲ ಒಂದು ಚೀಟ್ ಮಾಡೋದು, ಬ್ಲೆಸ್ ಮಾಡೋದು, ಇದೆಲ್ಲ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಿಮ್ಗೆ ಒಂದೇ ಒಂದೆರಡು ಮಾತು ಸರ್.
ಅದೇ ಈಗ ನನಗೆ ನೋಡಿ, ಎಲ್ಲದರಲ್ಲೂ ಒಂದು ಟ್ರೇಡ್ ಮಾರ್ಕ್ ಅಂತ ಇರುತ್ತೆ. ಈಗ ನೋಡಿ, ನಾವು ಡಿಸ್ಟ್ರಿಬ್ಯೂಟರ್ಸ್ ಅಲ್ಲಿ ಸಾಕಷ್ಟು ರೀತಿಯಾದ ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ. ಹತ್ತು ಲಕ್ಷಕ್ಕೂ ಸಿನಿಮಾ ರಿಲೀಸ್ ಮಾಡ್ಕೊಡ್ತೀನಿ ಅಂತಾರೆ. ಅಲ್ಲಿ ನೋಡಿದ್ರೆ ಇನ್ನೂರು ಥಿಯೇಟ್ರು ಪೇಪರಲ್ಲಿ ಎಲ್ಲ ಥಿಯೇಟರ್ ಹೆಸರು ಇರುತ್ತೆ. ಆ ಥಿಯೇಟರ್ಗಳಲ್ಲಿ ಸಿನಿಮಾಗಳೇ ಇರಲ್ಲ. ಈ ಥರ ಎಲ್ಲ ಪ್ರೊಡ್ಯೂಸರ್ಗಳು ಯಾಮಾರಬಾರ್ದು ಅಷ್ಟೇ. ಇದು ಏನೇ ಇದ್ರು ಪ್ರೊಡ್ಯೂಸರ್ ಮೇಲೆ ಡಿಪೆಂಡ್ ಆಗೋದು. ಅವ್ರು ಎಷ್ಟು ಹುಷಾರಾಗಿ ಎಲ್ಲ ಕರೆಕ್ಟಾಗಿ ತಿಳ್ಕೊಂಬಂದು ಸಿನಿಮಾ ರಿಲೀಸ್ ಮಾಡಿದ್ರೆ ಖಂಡಿತವಾಗ್ಲೂ ಸೋಲಿಲ್ಲ ಅಂತ ನನ್ನ ಪ್ರಕಾರ. ಅದನ್ನು ಹುಷಾರಾಗಿ ಮಾಡಿ ಅಷ್ಟೇ ನಾನು ಹೇಳೋದು.
Thank you, thank you so much sir. ಮತ್ತೆ.